ಪಟ್ಟಣದಲ್ಲಿ ಸ್ವಚ್ಛತೆ ಕಾಪಾಡುವುದರ ಮೂಲಕ ಜನರ ಆರೋಗ್ಯವನ್ನು ರಕ್ಷಣೆ ಮಾಡುವ ಕೆಲಸದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡ ಪೌರ ಕಾರ್ಮಿಕರನ್ನು ಎಲ್ಲರೂ ಗೌರವಿಸಬೇಕು. ಜೊತೆಗೆ ಅವರ ಸೇವೆಯನ್ನು ಸಹ ಸ್ಮರಿಸಬೇಕೆಂದು ಸಫಾಯಿ ಕರ್ಮಚಾರಿ ಸಮಿತಿ ಸದಸ್ಯ ಜೀವಿಕಾ ನಾರಾಯಣಸ್ವಾಮಿ ತಿಳಿಸಿದರು. ಗುಡಿಬಂಡೆ ಪಟ್ಟಣದ ಪಂಚಾಯಿತಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ನಿವೃತ್ತಿಯಾದ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಯ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರತಿನಿತ್ಯ ಪಟ್ಟಣವನ್ನು ಸ್ವಚ್ಛವಾಗಿಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಅಪಾರವಾದದ್ದು. ಅವರು ಮಾಡುವಂತಹ ಸೇವೆ ಎಲ್ಲದಕ್ಕಿಂತ ಮಿಗಿಲಾದದ್ದು. ರಸ್ತೆಯಲ್ಲಿ ಒಂದು ನಾಯಿ ಸತ್ತು ಬಿದ್ದರೆ ಯಾರು ಸಹ ಅದನ್ನು ಮುಟ್ಟಲು ಹೋಗುವುದಿಲ್ಲ. ಆದರೆ ಪೌರ ಕಾರ್ಮಿಕ ಯಾವುದೇ ಭಯವಿಲ್ಲದೆ ಅಥವಾ ಬೇಸರ ಪಡದೆ ಅದನ್ನು ಸ್ವಚ್ಛಗೊಳಿಸುತ್ತಾನೆ. ಆದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಸರ್ಕಾರದಿಂದ ಸರಿಯಾದ ಸೌಲಭ್ಯಗಳು ಸಿಗುತ್ತಿಲ್ಲ. ಇದೀಗ ನಿವೃತ್ತಿಯಾದವರಿಗೆ ಯಾವುದೇ ಸೌಲಭ್ಯ ಸಹ ಸಿಗುತ್ತಿಲ್ಲ. ಮುಂದೆಯಾದರೂ ಇತರೆ ಪೌರ ಕಾರ್ಮಿಕರಿಗಾದರೂ ಪಿಎಫ್, ಎಲ್ಐಸಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ದೊರಕಿಸಿಕೊಡಲು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮುಂದಾಗಬೇಕು. ಪೌರ ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ಗಳನ್ನು ಸಹ ನೀಡಬೇಕು ಎಂದರು.
ಯಾವ ಸಭೆಯನ್ನು ಹೇಳಿದ್ರು ಪೌರ ಕಾರ್ಮಿಕರಿಗೆ ನಾವು ದೇವರು ನೋಡ್ದಂಗೆ ನೋಡ್ಬೇಕು. ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವ್ರಿಗೆ ಇದುವರೆಗೂ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಯಾವ ಸದಸ್ಯರು ಯಾವ ಇದರಿಂದ ಅವ್ರು ಯಾವುದೇ ಇದರಿಂದ ಕಿರುಕುಳ ಕೊಟ್ಟು ತೊಂದರೆ ಮಾಡಿರೋದು ಯಾವುದೂ ಇಲ್ಲ. ಎಲ್ಲ ಸದಸ್ಯರಾಗಿರ್ಬೋದು, ಎಲ್ಲ ಸದಸ್ಯರು ಇರ್ಬೋದು. ಇಲ್ಲಿ ಏನಾಗಿದೆ ಅಂದ್ರೆ, ಇದು ನಮ್ಮ ನಾರಾಯಣಸ್ವಾಮಿ ಹೇಳ್ದಂಗೆ ಅವ್ರದ್ದು LIC ದುಡ್ಡು, PF ದುಡ್ಡು ಅದು ನಮ್ಮ ಗಮನಕ್ಕೆ ಸದ್ಯಕ್ಕೆ ಬಂದಿಲ್ಲ. ಅದು PF amount ಹಿಡಿಬೇಕಾಯ್ತು, ಹಿಡಿದಿಲ್ಲ. ಅದು ಬಹಳ ಎಫೆಕ್ಟ್ ಇದೆ. ಇವಾಗ ಸಂತೋಷ ಆಗ್ತಾ ಇತ್ತು ಸದ್ಯ ಅವ್ರಿಗೆ ರಿಟೈರ್ಡ್ ಆದಾಗ ಸ್ವಲ್ಪ ಹಣ ಬಂದ್ರೆ ಅವರಷ್ಟು ಸಂತೋಷ ಪಡೋರು ಯಾರಿಲ್ಲ. ಊರನ್ನೇ ಸ್ವಚ್ಛತೆ ಮಾಡಿದ್ದಾರೆ, ಅವ್ರ ಮನೆ ಸ್ವಚ್ಛತೆ ಇಲ್ಲ. ಇವಾಗ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ಏನಂತ, ಪೌರ ಕಾರ್ಮಿಕ ಮಕ್ಕಳಿಗೆ ಪೌರ ಕಾರ್ಮಿಕ ಕೆಲಸ ಮಾಡೋದು ಸಂತೋಷ, ನನ್ಗೆ ಸಂತೋಷನ, ನನಗೆ ಸ್ವಲ್ಪ ಬೇಸರ ಆಗ್ತಾ ಇದೆ. ಯಾಕೆಂದ್ರೆ ಪೌರ ಕಾರ್ಮಿಕ ನಮ್ಮ ಮಕ್ಕಳು ಪೌರ ಕಾರ್ಮಿಕ ಆಗ್ಬೇಕು ನಾವು. ಯಾಕೆ ಒಂದು ಡಾಕ್ಟರ್ ಆಗ್ಬಾರ್ದ, ಒಂದು ಇಂಜಿನಿಯರ್ ಆಗ್ಬಾರ್ದ, ಒಂದು IAS ಆಗ್ಬಾರ್ದ? ಯಾಕೆ ಆಗ್ಬಾರ್ದು? ನಾವೆಲ್ಲ ಸತ್ಯ ಓದಿಲ್ಲ, ಸಂತೋಷ ಕೊಡೋಣ, ಅದ್ರ ಬಗ್ಗೆ ಅಲ್ಲ. ಮುಂದಿನ ಪೀಳಿಗೆಗೆ ಅವ್ರ ಮಕ್ಕಳಿಗೆ ಅವ್ರಿಗೆ ಹೇಳಕ್ ಹೇಳ್ತೀನಿ, ದಯವಿಟ್ಟು ಅವರು ಈ ಕೆಲ್ಸಕ್ಕೆ ಬರೋದ್ ಬೇಡ. ಬೇರೆಯವ್ರು ಇಲ್ದೇನವ್ರು ಇಲ್ಲಿ ಅವ್ರು ಸ್ವಲ್ಪ ಚೆನ್ನಾಗಿ ಓದಿಸಿ ಚೆನ್ನಾಗಿ ಕೆಲಸ ಕೊಟ್ಟು ಮಾಡಿ ಅಂತ ಹೇಳಿ ಆ PF ಬಗ್ಗೆ ಅದ್ರ ಬಗ್ಗೆ ಗಮನ ಕೊಟ್ಟು ಎಲ್ಲ.
ಬಳಿಕ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಬ್ ಶಿರಿನಾ ಮಾತನಾಡಿ, ಪಟ್ಟಣ ಪಂಚಾಯಿತಿ ಕಚೇರಿಯ ಅಧೀನದಲ್ಲಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ಇಲಾಖೆಯಿಂದ ಸುರಕ್ಷತಾ ಕಿಟ್ಗಳನ್ನು ನೀಡಲಾಗಿದೆ. 2 ತಿಂಗಳಿಗೊಮ್ಮೆ ಅವರಿಗೆ ಆರೋಗ್ಯ ಪರೀಕ್ಷೆಯನ್ನು ಸಹ ಮಾಡಿಸಲಾಗುತ್ತಿದೆ. ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಫಾಯಿ ಕರ್ಮಚಾರಿ ಸಮಿತಿ ಸದಸ್ಯ ರತ್ನಮ್ಮ ಹಾಗೂ ಜೀವಿಕ ಸಂಘಟನೆಯ ಅಮರಾವತಿ ಪೌರ ಕಾರ್ಮಿಕರಿಗೆ ಕೇಂದ್ರ ಸರ್ಕಾರ ಪಿಂಚಣಿ ಯೋಜನೆ ಹಾಗೂ ವಿಮೆಗಳನ್ನು ಮಾಡಿಸಬೇಕಾಗಿ ಹಾಗೂ ಅವರಿಗೆ ಆಗಾಗ ಆರೋಗ್ಯ ತಪಾಸಣೆಯನ್ನು ಮಾಡಿಸಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರು.
ನೋಡಿದ್ರೆ ಈ ತರ ಇದೆ ಪರಿಸ್ಥಿತಿ. ನಾವು ಇವಾಗ 2,000 ಕಂತು ಕಟ್ಸ್ಕೊಟ್ಟಿದ್ರು ಆ ಅಮೌಂಟ್ ಮತ್ತೆ ವಾಪಸ್ಸು ಬರಲ್ಲ ನಮ್ಗೆ. ಇವ್ರು 20 ವರ್ಷ ಮುಂದೆನೂ ಕಟ್ಟಕ್ಕಾಗಲ್ಲ. ಸೊ ಅವ್ರನ್ನೇ ಪ್ರಶ್ನೆ ಮಾಡಿದೆ, ನೀವು ಮಾಡ್ತೀರಾ ಅಂತ ಹೇಳಿ, ನಾನು ಸಾಧ್ಯ ಆದಷ್ಟು ನಾನು 2 ಕಂತನ್ನ 3 ಕಂತು ಏನ್ ಬಾಕಿ ಇದೆ ನಾನು ಕ್ಲಿಯರ್ ಮಾಡ್ತೀನಿ, ಮುಂದೆ ನೀವು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅವರು ನನ್ನ ಇದೆ, ಅವ್ರ ತಪಾಸಣೆ ಇರ್ಲಿ ಏನಾದ್ರೂ ಇರ್ಲಿ, ಅವ್ರ ಮನ್ಸಿಗೆ ಬರುತ್ತೆ. ಬಟ್ ನಾವು ಸ್ವಲ್ಪ ಸ್ವಲ್ಪ ಇದ್ರಲ್ಲಿ ಇರ್ತೀವಿ, ನಮ್ಗೆ ಅಷ್ಟೊಂದು ಗಮನಿಸಕ್ಕಾಗಲ್ಲ. ಹಂಗಾಗಿ ನಾನು ಹೇಳ್ದೆ, ಮತ್ತೆ ಕರ್ಸ್ಬಿಟ್ಟು ಮಾತಾಡಿದೆ. ಇವಾಗ 2 ಕಂತು ಏನಿದೆ ಬಾಕಿ ನಾನು ಕಟ್ಟಕ್ಕೆ ರೆಡಿ ಇದ್ದೀನಿ, ಮುಂದೆ ನೀವು ಕಟ್ಕೊಂಡು ಹೋಗ್ತೀರಾ ಅಂದ್ರೆ ಎನಿಯೋ it's good ಅಂತ ಹೇಳಿದೀನಿ. ಬಟ್ ಅವ್ರು ನಮ್ಮ ಕಡೆಯಿಂದ ಆಗಲ್ಲ ಮೇಡಮ್, 20,000 ಅಂತೂ ನಮ್ಮ ಕೈಯಲ್ಲಿ ಆಗಲ್ಲ, ಏನಾದ್ರೂ 3,000 2,000 ಇದ್ರೆ ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.
ನಾವು ಅದಕ್ಕೆ ನಾವು ನಾನು ಹೇಳಿದ್ದೆ ತಾನೆ,
ಅದು ನಿಜಾನೇ. ಅವರು ಜೀವನದ ಪರಿಸ್ಥಿತಿ.
ಮಾತಾಡೋಣ, ಮಾತಾಡ್ಬಿಟ್ಟು ಮತ್ತೆ.
ಅದಕ್ಕೆ ಸೂಪರ್ವೈಸರ್ ಅಂತ ಒಬ್ರು. It's duty for the supervisor and case worker.
ಅದೇ
ಅದರಲ್ಲಿ ಕೇಂದ್ರದ ಯೋಜನೆ ಕನಿಷ್ಠ ಅಂದ್ರೆ 436 ರೂಪಾಯಿ. ಅದನ್ನು ಕಟ್ಟಿಸಿದ್ರೆ ಅಟ್ಲೀಸ್ಟ್ ಒಂದ್ 2 ಲಕ್ಷ ರೂಪಾಯಿ ಆದ್ರೂ ಅವ್ರಿಗೆ ಪೋಷನ್ ಸಿಗ್ತದೆ.
ನಾನು ಎಲ್ಲಾರ್ಗು ಗಂಗಾಧರಪ್ಪ ಇದ್ದಾರೆ ಪ್ರತಿದಿನ ಕರ್ಸ್ಬಿಟ್ಟು.
ಅದನ್ನ ಮಾಡಿಸ್ಕೊಡಕ್ ಹೇಳಿ.
ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸಿದ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿಯನ್ನು ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ಸದಸ್ಯರಾದ ವೀಣಾ, ರಾಜೇಶ್, ಅನುಷಾ, ನಘೀನ್, ತಾಜ್, ಬಶೀರಾ, ಬಾಬು, ರಾಜೇಶ್, ಮಂಜುಳಾ, ಬಶೀರ್, ಅಂಬರೀಶ್, ಆದಿನಾರಾಯಣಪ್ಪ ಸೇರಿದಂತೆ ಹಲವರು ಹಾಜರಿದ್ದರು.